ನಮಸ್ಕಾರ ರೈತ ಬಾಂಧವರೇ, ಬನ್ನಿ ಇವ ಈ ಒಂದು ವಿಡಿಯೋದಲ್ಲಿ newholland three six double zero dash two ಮಾರಾಟಕ್ಕಿದೆ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ರೈತ ಬಾಂಧವರೇ. ಹಾಗೂ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಬನ್ನಿ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ಸಂಪೂರ್ಣವಾಗಿ ಹೇಳುತ್ತಾ ಹೋಗ್ತೇನೆ, ನೋಡೋಣ ಬನ್ನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ಸ್ಕಿಪ್ ಸ್ಕಿಪ್ ಮಾಡಬೇಡ ರೈತ ಬಾಂಧವರೇ. ಈ ಒಂದು tractor newholland three six double zero new dash two ಅಂತಲೇ ಕರಿತಿದ್ದಾರೆ ಸ್ನೇಹಿತರೆ. ನ್ಯೂಲ್ಯಾಂಡ್ ಇದು ಆಲ್ರೌಂಡರ್ ಪ್ಲಸ್ ಅಂತಿದೆ ಸ್ನೇಹಿತರೆ. ನೀವೇನಪ್ಪ ಅಂದರೆ ಗಾಡಿ ಕೆಟಗರಿ ಬಂದು ಐವತ್ತು ಎಚ್ ಪಿ ಹಾರ್ಸ್ ಪವರನ್ನು ಹೊಂದಿದೆ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತೊಂದು. ಈಗೇನು ಗಾಡಿ ನೋಡ್ತಿದ್ದಾರೆ ಸ್ನೇಹಿತರೆ, ಇದೇ ಗಾಡಿ. ಏನಪ್ಪ ಅಂದರೆ ಶೋರೂಮ್ನಲ್ಲಿ ಬಂದಿರೋ ಸ ಟೈರ್ ಸ್ನೇಹಿತರೆ ಇರೋದು. ನಮ್ಮಮ್ಮ ಅಂದರೆ ಒಂದು ಓನ್ ಯೂಸ್ ಗಾಡಿ, ಅಂದರೆ ಮನೆ ವರ್ಕ್ ಸ್ನೇಹಿತರ, ಪಾರ್ಟಿ ಹೇಳಿರೋದು ಮನೆ ವರ್ಕ್ ಕೆಲಸ ಮಾಡಿರೋದಂತ. ಈ ಒಂದು ಗಾಡಿ ಸ್ನೇಹಿತರೆ ಡೀಲರ್ ಕಡೆ ಇದೆ. ಗಾಡಿ ರೇಟ್ ಬಂದು ಸ್ನೇಹಿತರೆ ಐದು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಿದ್ದಾರೆ ಸ್ನೇಹಿತರೆ. ತೆಗೆದು ಕುಳಿತುಕೊಂಡು ಮಾತನಾಡುವಾಗ ಹೆಚ್ಚು ಕಮ್ಮಿ ಮಾಡಿಕೊಡುತ್ತೇನೆ ಅಂತ ಮಾಲೀಕರು ಸಹ ಹೇಳಿದ್ದಾರೆ ಸ್ನೇಹಿತರೆ. ಹಾಗೂ ಈ ಒಂದು ಗಾಡಿ ಸ್ನೇಹಿತರೆ three six double zero dash two ಅಂತ, ಇದು ಐವತ್ತು ಎಚ್ ಪಿ. ಇದೊಂದು ಗಾಡಿ ಅಂದ್ರೆ ಏನಪ್ಪ ಅಂದರೆ ಆಲ್ರೌಂಡರ್ ಪ್ಲಸ್ ಅಂತಲೂ ಸಹ ಕರಿತಿದ್ದಾರೆ ಸ್ನೇಹಿತರೆ, ಹಾಗೂ ಡ್ಯಾಶ್ ಟು ಅಂತಲೇ ಕರಿತಿದ್ದಾರೆ ಸ್ನೇಹಿತರೆ. ಇದೇ ಗಾಡಿ ಸ್ನೇಹಿತರ ಮಾರಾಟಕ್ಕಿರೋದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ, ಕಾಲ್ ಮಾಡಿ ಖರೀದಿ ಮಾಡಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಯಾವುದೇ ಟೈಮ್ ಪಾಸ್ ಫೋನ್ ಮಾಡೋಕ್ಕೋಗಬೇಡಿ ಸ್ನೇಹಿತರೆ. ಧನ್ಯವಾದಗಳು.